ಇನ್ನು ಕೊರೋನಾ ಬಗ್ಗೆ ಸುಳ್ಳು ಸುದ್ದಿಯನ್ನ ಹಬ್ಬಿಸಿದ್ರೆ ಕಠಿಣ ಕ್ರಮವನ್ನ ಕೈಗೊಳ್ತೀವಿ. ಏನಾದ್ರೂ ಫೇಕ್ ನ್ಯೂಸ್ಗಳನ್ನ ಹಬ್ಬ.
ಯಾರ? ಆ ಮಾಬ್ಲು ಬಾವ ಬಾರ, ಕುತ್ಕ. ಹಾಂ ಹ್ಞೂ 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 ಕಡೆಗೆಲ್ಲ ಆರಾಮ? ಎಲ್ಲ ಆರಾಮ. ಇನ್ನು ಮಾಸ್ಕ್ ಎಂತ ಹಾಕ್ಯಂಜೇನು? ಇದ ಕೊರೋನಾ ಕಾಲದೇನೆ ರೂಢಿ ಯಾವಜ ತೆಗೆದಿಟ್ರೆ ಅಂತ ನಮ್ಮನೆ ಹಲವರ್ಕೆ ವಜ್ ಕಡಿಮೆ ಆದಂಗೆ ಹಿಂದೆ ಬದಿ ವಾಲ್ ಬಿದ್ದೋಕ್ ನನಗೆ ಅಣ್ತು. ಎಂತನ ಮರೆ ಅದಿದ್ದಿದ್ದೆ. ಹಾಂ, ಕಡೆಗೆ ಸುದ್ದಿ ಎಂತ ಇಲ್ಲ, ಇಲ್ಲೇ ದಾರ್ಕೊಬ್ಳಿಸಲು ಬಂದಿದ್ಯಾ? ಒಂದು ನಾಲ್ಕೈದು ಜನ ಬಂಜ ಎಂತ ಮಷೀನ್ ಬೇರೆ ಬಂಜಾಡ ನೋಡ್ತಾ ಇದ್ದೆ. ಇದೇ ದಾಸಿ ಕೂಡ ಹೋಗ್ತಾ ಇನ್ನೇ ಇಲ್ಲ ನಿಮ್ಮನೆ ಕಾಣ್ತಾ ಹಂಗೆ ಮಾತಾಡ್ಸೋಳಪ್ಪನ ಬಂದನಪ್ಪ. ಓಹೋ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಕುಡಿಯಲ್ಲ ಅಂತಕ್ಕು ಒಂದು ಚಾ ಮಾಡ್ಲಾ? ಒಂದು ಕುಡ್ತೆ ಚಾ ಮಾಡ, ಅಡ್ಡಿಲ್ಲ. ನಿಂಗೆ ಶೀಯ ಚಾನ ಚಪ್ಪೆ ಚಾನ? ಹೊಗ್ಗ ಚಪ್ಪೆ ಚಾ ಕುಡಿ ಅಷ್ಟೆಲ್ಲ ಚಪ್ಪಾದ್ನಿಲ್ಲ, ಗಟ್ಟು ಮುಟ್ಟಿದ್ದೀನು. ಶೀಯ ಚಾ ಮಾಡು. ಹ್ಞೂ <laughs> ಅದೇಯ, ಬರೀ ಚಾಲೆ ಯಾರು ಕುಡಿತ್ವಾ? ಅಬ್ಬವ <coughs> ನಿಂಗೆ ಹನಿ <coughs> ಶುಂಠಿ ಹಾಕ್ರೆ ಅಡ್ಡಿಲ್ಲ ಅಲ್ಲ? ಹಾಂ ಅಡ್ಡಿಲ್ಲ, ಹಾಕು ಶುಂಠಿಯ, ತೊಂದ್ರೆ ಇಲ್ಲ. ಹನಿ ತುಳಸಿ ಎಲೆ ಹಾಕ್ನಾ, ಆರೋಗ್ಯಕ್ಕೂ ಒಳ್ಳೆಯದು. ಹಾಂ ಅಡ್ಡಿಲ್ಲ. ಯಾಲಕ್ಕಿ ಖಾಲಿ ಆಯ್ತು, ಎಂತ ಮಾಡೋಣ? ಅದು ಎಂತವು? ಓ ಅಶ್ವಗಂಧ ಇದ್ದು ಅಶ್ವಗಂಧ ಹನಿ ಹಾಕ್ನಾ? ಹ್ಞೂ.
ಆ ಬಡೆ ಸೊಪ್ಪು ಜೀರಿಗೆಲ್ಲ ಎಲ್ಲಿಟ್ಟಿಗಿನ ನಾ ಕಾಣ್ತಾ ಇಲ್ಲ.
ಬರೀ ಚಾ ಯಾರು ಕುಡಿತ್ವಾ? ಮೊನ್ನೆ ತಂದು ಅಮೃತ ಬಳ್ಳಿ ಅಲ್ಲತ್ತ, ಅದ್ರದ್ದು ಹನಿ ಹುಡಿ ಹಾಕಿದ್ರೆ.
ಹೋಯ್ ಹೋಬ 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 ತಡಿ.
ಒಂದು ಕೆಲಸ ಮಾಡು, ಆ ಮೊನ್ನೆ ಮಾಡಿಟ್ಟಿದ್ದೆ ಆ ಕರಕ್ಲಿ ಮಾವಿನಹಣ್ಣು ರಸಾಯನ ಅದಿದ್ದಲ್ಲ, ಅದನ್ನು ತೊಳಸಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕ ತಗೋಬಾ. ಮಾಂಗ್ ಮಾಕ್ದವನೇ. ಅದೆಂತ ಚಾನ ಅಕ್ಕಚ್ಚ ಬಾಲ್ದಿನ ಚಾ ಸಪ್ಪಿಟ್ಟು ಉಳ್ದಿದ್ದು ಊರು ಬದಿ ಸಪ್ಪಲ್ಲ ತಂದು ಕೊಚ್ಚಾಕಲೆ ಎಂಟಣೆ ಧನ್ವಂತರಿ ತಂದು. ಯಾ ಯಾ ಚಾ ಚಟ ಕೇಳೇ ಕುಡಿತಾಯಪ್ಪವ, ಅದನ್ನು ಹಲಸಿನಳ್ಳಿ ಔಷಧಿ ಮಾಡಿ ಹೇಸಿ ಹುಟ್ಸಾಡ. ನಿಮ್ಮನೇಲಿ ನೀರು ಕುಡಿಯೋದು ಕಷ್ಟಿದ್ದು, ಅದಕ್ಕೂ ಎಂತೆಂತಾಗ ಜಪ್ಪು ಬೀಸಿ ಹರ್ಸಿಟ್ಟಿದ್ದೇನು.
ಹೇ ಹೇ ಇಲ್ಲ ಮಾಬ್ಲು ಬಾವ, ನೀರಿಗೆಲ್ಲ ಯಾರೆಂತ ಆಗ್ತವ? ಎಲ್ಲ ಜಾಸ್ತಿ ಅಂದ್ರೆ ಒಂದು ನಾಲ್ಕು ಒಂದಾರು ಜಡೆ ಹಾಕಿದ್ದು.
ಕತ್ತಿ ಕತ್ತಿ ಎಲ್ಲ ಗಪ್ಪು ನಿನ್ನ ಬಡದ್ ತೆಗೀತ್ನಾ.